ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ನಮ್ಮ ಜೀವನ, ಪ್ರತಿನಿತ್ಯ ಜೀವನ ಹೇಗಿರಬೇಕು, ನಾವು ಜೀವನದಲ್ಲಿ ನಮ್ಮ ದಿನಚರಿಯನ್ನು ಹೇಗೆ ಸೆಟ್ ಮಾಡ್ಕೋಬೇಕು. ಬಹಳ ಜನರು ಅನೇಕ ಕರ್ಮಕಾಂಡಿಗಳಾಗಿ, ಭಯಂಕರ ರೂಢಿಗಳಾಗಿ ದೇವಸ್ಥಾನಗಳು, ತೀರ್ಥಯಾತ್ರೆಗಳು, ಚಾತುರ್ಮಾಸಗಳು, ಸ್ವಾಮಿಗಳು, ಸನ್ಯಾಸಿಗಳು, ಸಂತರು, ಮಠ ಮಂದಿರ ತಿರುಗ್ತಾ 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 ಬಹಳಷ್ಟು ಶ್ರಮ ಪಡ್ತಾರೆ. ನಮ್ಮ ಶಾಸ್ತ್ರಗಳಲ್ಲಿ ವೇದ, ಉಪನಿಷತ್ತು, ಶಾಸ್ತ್ರ, ಮೀಮಾಂಸ, ನ್ಯಾಯ, ತರ್ಕ ಎಲ್ಲ ನೋಡಿದರೂ ಕೂಡ ಸಹಜವಾಗಿ, ಸರಳವಾಗಿ, ಪ್ರಾಮಾಣಿಕವಾಗಿ ಬದುಕಲಿಕ್ಕೆ ಮಾತ್ರ ಹೇಳಿದ್ದಾರೆ ಹೊರತು ಈ ಕರ್ಮಕಾಂಡಗಳಿಗೆ ಜಾಸ್ತಿ ಎಲ್ಲೂ ಪ್ರಾಧಾನ್ಯತೆ ಕೊಟ್ಟಿಲ್ಲ. ಆದರೂ ಜನರು ಅವರವರ ಮಾತುಗಳನ್ನು ಕೇಳಿ ಯಾವುದೋ ಗುರು ಹೇಳ್ದ, ಯಾವುದೋ ಹಿತ ಹೇಳ್ದ, ಹಾಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕಂತೇಳಿ ಅದು ಮಾಡ್ಬೇಕು, 24 ಗಂಟೆ ಕರ್ಮಕಾಂಡಿಗಳಾಗಿ ಕರ್ಮಕಾಂಡದಲ್ಲೇ ಉಳಿದು ಬಿಡ್ತಾರೆ. ಅಂಥ ಅಗಾಧವಾದಂಥ ಕರ್ಮಕಾಂಡಿ ಮಂಡನ ಮಿಶ್ರರಿಗೆ ಸಹಿತ ಬಿಡಿಸಿದ್ದು ಶಂಕರ ಭಗವತ್ಪಾದರು. ಜಾಸ್ತಿ ಅದರಲ್ಲಿ ನೀವು ತಲೆ ಕೆಡಿಸ್ಕೋಬೇಡ್ರಿ, ಮಹಾನ್ ಸಂತರು ಆಗಿ ಹೋಗಿದ್ದಾರೆ, ಸರಳವಾಗಿ ಜೀವನ ಮಾಡಲಿಕ್ಕೆ ಹೇಳಿದ್ದಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ರಿ, ಕನಿಷ್ಠ 5 ಗಂಟೆಗೆ ಎದ್ದೇಳ್ರಿ, 2 ಗ್ಲಾಸ್ ಬಿಸಿ ನೀರು, ಒಂದು ಸ್ವಲ್ಪ ನಿಂಬೆ ಹಣ್ಣು ಹಿಂಡಿ ನೀರು ಕುಡೀರಿ, ಸ್ವಲ್ಪ ವಾಕಿಂಗ್ ಮಾಡಿರಿ, ಧ್ಯಾನ ಮಾಡಿರಿ, ಪ್ರಾಣಾಯಾಮ, ಯೋಗ ಎಷ್ಟಾಗ್ತದೆ ಅಷ್ಟು ಮಾಡಿರಿ. ಸಮಯ ಸಿಕ್ಕಾಗ ರಾಮನಾಮ ಸ್ಮರಣೆ ಮಾಡಿರಿ, ಹರೇ ರಾಮ್ ಹರೇ ರಾಮ್. ಬಸ್ಸಿನಲ್ಲಿ ಕೂತಾಗ, ಖಾಲಿ ಕೂತಾಗ, ದಿನದಲ್ಲಿ ಯಾವಾಗ ಒಂದು ಪರೋಪಕಾರದ ಕೆಲಸ ಪ್ರತಿನಿತ್ಯ ಮಾಡಿರಿ, ನಗು ನಗುತ್ತಾ ಇರ್ರಿ. ನಿಮ್ಮ ಎಲ್ಲ ಬಂಧು ಬಳಗ ಯಾರಿಗೆ ಕಷ್ಟಗಳು ಬಂದಾಗ ಸ್ವಲ್ಪ ಹೋಗಿ ಸಾಂತ್ವನ ಹೇಳ್ತಕ್ಕಂಥ ಅಭ್ಯಾಸವನ್ನು ಇಟ್ಕೊಂಡು ಬಿಡ್ರಿ, ಸಾಕು ಜೀವನ ಇಷ್ಟು. ಜಾಸ್ತಿ ರೂಢಿಗಳು, ಕರ್ಮಕಾಂಡಿಗಳು, ಜಾಸ್ತಿ ಅದು ಮಾಡ್ಬೇಕು, ಇದು ಮಾಡ್ಬೇಕು, ಪೂಜೆ ಮಾಡ್ಬೇಕು, ಪೂಜೆ ತಪ್ಪಿದ್ರೆ ಪೂಜೆ ತಪ್ಪಿತು, ಪೂಜೆ ಚತ್ತು, ತೀರ್ಥ ತಪ್ಪಿತು, ಅದಾಯ್ತು, ಅಷ್ಟು ಗಾಬರಿ ಆಗೋದು ಅವಶ್ಯಕತೆ ಇಲ್ಲ. ಇಂತಿಂಥ ವಿಷಯಗಳನ್ನು ಬಿಡಿಸೋದ್ರ ಸಲುವಾಗಿ ಸಂತರು ಬಹಳಷ್ಟು ವಿಷಯಗಳನ್ನು ಹೇಳಿ ಹೋಗಿದ್ದಾರೆ. ಸಂತ ಕಬೀರ್ದಾಸರಾಗಿ ಹೋಗಿದ್ದಾರೆ, ತುಳಸಿದಾಸರಾಗಿ ಹೋಗಿದ್ದಾರೆ, ರಾಮಕೃಷ್ಣ ಪರಮಹಂಸರಾಗಿದ್ದಾರೆ. ಅವ್ರು ಯಾರು ದೊಡ್ಡ ಬರಹಗಾರರು, ವಿದ್ವಾನರು, ಜ್ಞಾನಿಗಳಲ್ಲ. ರಾಮಕೃಷ್ಣ ಪರಮಹಂಸರಿಗೆ ಸಿಗ್ನೇಚರ್ ಮಾಡ್ಲಿಕ್ಕೆ ಬರ್ತಿದ್ದಿಲ್ಲ, ರಾಮಕೃಷ್ಣೋ ಅಂತ ಬರೀತಿದ್ರು. ತುಳಸಿದಾಸರು ಕೂಡ ಏನೋ ಹೆಚ್ಚು ಓದಿಲ್ಲ, ಅವರಿಗೂ ಆ ಬ್ರಿಜ್ ಭಾಷೆದಲ್ಲಿ ಯಾವುದೋ ಅವಧಿ ಭಾಷೆದಲ್ಲಿ ಕೆಲವು ಬರೆದಿದ್ದಾರೆ. ಕಬೀರ್ದಾಸರು ಕೂಡ ಅಷ್ಟೇ ಓದಿಲ್ಲ, ಆದರೂ ಕೂಡ ದೊಡ್ಡ ದೊಡ್ಡ ದೋಹೆಗಳನ್ನು ಮಾಡಿದ್ದಾರೆ. ಇವತ್ತು PhD ಅವರು ಅದರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾರೆ, ಅದರ ಅಂತರಂಗ ತಿಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಬೀರ್ದಾಸರು ಹೇಳಿದ ಒಂದೆರಡು ಶ್ಲೋಕಗಳನ್ನು ನೋಡ್ರಿ. ನಹಾಯೆ ಧೋಯೆ ಕ್ಯಾ ಹುವಾ, ನಹಾಯೆ ಧೋಯೆ ಕ್ಯಾ ಹುವಾ, ಜೋ ಹೋ ಮನ್ ಮೇ ಮೈಲ್, ಮೀನ್ ಸದಾ ಜಲ್ ಮೇ ರಹೆ, ಧೋಯೆ ಬಾಸ್ ನ ಜಾಯೆ ಕಬೀರ. ಏ ತಮ್ಮ, ಸ್ನಾನ ಮಾಡಿದಿ, ನೀರಾಗ ಮುಳುಗಿದಿ, ಏನಾಗ್ತದೆ ಮುಳುಗಿದ್ರೆ? ನೋಡು, ಮೀನ 24 ಗಂಟೆ ನೀರಲ್ಲೇ ಇರ್ತದೆ, ಒಮ್ಮೆ ತೆಗೆದು ತೊಳೆದು ವರ್ಷ ನೋಡಿ ಎಷ್ಟು ವಾಸನೆ ಇರ್ತದೆ. ಮನಸ್ಸಿನಾಗ ಏನು ಹೊಲಸು ಹೋಗ್ಬೇಕಪ್ಪ, ಮೇಲೆ ಶರೀರಕ್ಕೆ ಯಾಕೆ ಅಷ್ಟು ತೊಂದರೆ ಕೊಡ್ತೀವಿ? ಅವರು ವಿರೋಧ ಸ್ನಾನಕ್ಕೆ ಮಡಿಗೆ ಅಲ್ಲ, ಸ್ನಾನ ಮಾಡಬೇಡ್ರಿ ಅಂತಲ್ಲ, ಸ್ನಾನದ ಹಿಂದಿರ್ತಕ್ಕಂಥ, ಮಡಿಯ ಹಿಂದಿರ್ತಕ್ಕಂಥ ಉದ್ದೇಶ ಮನಸ್ಸು ಸ್ವಚ್ಛ ಇರಬೇಕು ಅಂಥೇಳಿ ಹೇಳಲಿಕ್ಕೆ ಕಬೀರ್ದಾಸರು. ಅವರು ಇನ್ನೊಂದು ಶ್ಲೋಕಗಳು ಸಣ್ಣ ಸಣ್ಣದರಲ್ಲಿ ಹೇಳಿದ್ದಾರೆ. ಮುಂಡು ಮುಂಡಾಯೆ ಹರಿಮೇಲೆ, ತಲೆಗಳನ್ನು ಬೋಳಿಸ್ಕೊಂಡ್ರೆ ದೇವರು ಸಿಗ್ತಾನಂತ ಹೇಳಿದು ಎಲ್ಲರೂ ತಲೆಗಳು ಬೆಳೆಸಿ ಜುಟ್ಟ ಬಿಟ್ಟು ಯಾವಾಗ ತಲೆ ಮಾಡಿಸ್ಕೊಂಡು ಭಾಳ ನಾವು ಮಡಿವಂತರು, ಭಾಳ ನೇಮನಿಷ್ಠದವ್ರು ಅಂಥೇಳಿ ಅನ್ಕೋತೀರಿ. ಮುಂಡು ಮುಂಡಾಯೆ ಹರಿಮಿಲೆ, तो सब कोई ले मुंडाए, बार बार मुंडाय के भेड़ न बैकुंठ जाए कबीरा. ತಮ್ಮ, ತಲೆ ಬೋಳಿಸ್ಕೊಂಡು ನೀನು <laughs> ವೈಕುಂಠಕ್ಕೆ ಹೋಗ್ತಿದ್ರ, ಟಗರ ಕುರಿ ಎಷ್ಟು ಸಲ ಜೀವನದಲ್ಲಿ ತಲೆ ಬೋಳಿಸ್ತಾವ್ರು, ಕೂದಲುಗಳು ಕತ್ತರಿಸ್ತಾರೆ, ಅದೇನು ವೈಕುಂಠಕ್ಕೆ ಹೋಗ್ತದೇನು? ಅಂದ್ರೆ ಅದು ಮಾಡಬೇಡ್ರಿ, ತಪ್ಪು ಅಂತ ಅವ್ರು ಹೇಳ್ತಾ ಇಲ್ಲ. ಅದರಲ್ಲಿ ಎಲ್ಲ ಆಗಿಬಿಡ್ತೀವಿ ನಾವು, ಆಚಾರಶೀಲರಾಗಿಬಿಟ್ಟಿದ್ದೀವಿ, ನಾವು ಜುಟ್ಟ ಬಿಟ್ಟಿದ್ದೀವಿ, ಎಲ್ಲಿ ಏನು ತಿಂಬೋದಿಲ್ಲ, ನೀರು ಕುಡಿಯೋದಿಲ್ಲ, ಅದು ಮಾಡೋದಿಲ್ಲ, ಏಕಾದಶಿ ವ್ರತ, ಆ ಓ ಹಾ ಹೂ ಹಾ ಇವೆಲ್ಲ ಅದರಲ್ಲಿ ಏನು ಆಗೋದಿಲ್ಲ. ತಮ್ಮ ಮನಸ್ಸನ್ನು ಸ್ವಚ್ಛ ಮಾಡಿಕೊಡ್ರಿ ಅಂಥೇಳಿ ಅವ್ರು ಅದ್ರ ಹೇಳ್ತಕ್ಕಂಥ ಉದ್ದೇಶ. पाहन पूजे हरि मिले, मैं पूजू पहाड़, तोसे चाकी भली पीस खाए संसार. ಕಲ್ಲುಗಳ ಪೂಜೆ ಮಾಡೋದ್ರಲ್ಲಿಂತ ಭಗವಂತ ಸಿಗ್ತಿದ್ರೆ ನಾನು ಗುಡ್ಡನ್ನೇ ಪೂಜೆ ಮಾಡ್ತಿದ್ದೆ. ಅದಕ್ಕಿಂತ ಬೀಸಕಲ್ಲು ಗುಣ ನಾಲ್ಕು ಮಂದಿಗೆ ಅನ್ನ ಕೊಡ್ತದೆ. ಹೀಗಂದು ಕಬೀರರು ಮೂರ್ತಿ ಪೂಜೆಗೆ ವಿರೋಧ ಮಾಡಿಲ್ಲ. ಎಲ್ಲ ಮೂರ್ತಿ ಪೂಜೆದಲ್ಲಿ ಅದ. ನಾವು ಹೋಗಿ ಬಂದ್ಬಿಟ್ಟಿವಿ, ತಿರುಪತಿಗೆ ಹೋಗಿದ್ದಾರೆ, ಏನು ದರ್ಶನ ರೀ, ಎರಡು ಸಲ ಆಯ್ತು ರೀ, ಮುಂಜಾನೆ 4ಕ್ಕೊಮ್ಮೆ ಆಯ್ತು ರೀ, 3ಕ್ಕೊಮ್ಮೆ ಆಯ್ತು ರೀ ಮಧ್ಯಾಹ್ನದಾಗ. ಏನು ನಾಲ್ಕು ಸಲ ಆದ್ರೆ 10 ಸಲ ಆದ್ರೆ ನಿನ್ನಲ್ಲಿ ಬುದ್ಧಿ ಬದಲಾವಣೆ ಆಗಿಲ್ಲ. ತಿರುಪತಿ ಕಾಶಿ ಯಾತ್ರೆಗಳು ಮಾಡಿ ಬಂದ ನಂತರ ನಿನ್ನ ಹೇಸಿ ಬುದ್ಧಿ ಹಾಗೇ ಉಳಿದು ಬಿಡ್ತಂದ್ರೆ ಏನೂ ಫಾಯ್ದೆ ಇಲ್ಲ ತಮ್ಮ. ಹಾಗಾಗಿ ಕಲ್ಲುಗಳನ್ನು ಪೂಜೆ ಮಾತ್ರ ಮಾಡಬೇಡ್ರಿ, ಅದ್ರ ಹಿಂದಿರ್ತಕ್ಕಂಥ ಉದ್ದೇಶ ನೋಡ್ರಿ ಅಂತ ಹೇಳಿ ಕಬೀರ್ದಾಸರು ಹೇಳಿದ್ದು. ಇವೆಲ್ಲ ಸಂತರು <coughs> ಮಹಾನ್ ಮಹಾನ್ ವಿಚಾರಗಳನ್ನು ಹೇಳಿದ್ದು ಸರಳವಾಗಿ ಸಹಜವಾಗಿ ನಡೆದರ ಸಲುವಾಗಿ. ಬೀಳದೆ ಏಳದೆ ಬಾಳೋದಾದರೆ ಹೇಳಲಿಕ್ಕೆ ಮತ್ತೇನೂ ಇಲ್ಲ. ನೀನು ಬೀಳಾರ್ದೆ ಏಳಾರ್ದೆ ಆರಾಮ್ ಸರಿ ನಡೆದಿತ್ತು ನಿನ್ನ ಜೀವನ ಅಂದ್ರೆ ನಿನಗೇನು ಹೇಳಬೇಕು? ಅರಿವೇ ಗುರು ಸಂತ ಬಸವೇಶ್ವರ, ನಿನ್ನ ಅರಿವೇ ನಿನ್ನ ಗುರಪ್ಪ. ಅವ್ರಿಗೆ ಇವ್ರಿಗೆ ಯಾಕೆ ಕೇಳ್ತಿದ್ದಿ? ಆತ ಸ್ವಾಮಿ ಏನ್ರಿ, ತಾತ ಹೆಂಗ್ರಿ, ಮುತ್ಯ ಹೆಂಗ್ರಿ, ಗುರುಗಳೇ ಹೆಂಗ್ರಿ, ಆತಂದ ಆತಗೆ ಗುರ್ತಿಲ್ಲ. 800 ಕೋಟಿ ಜನರು ಇವತ್ತಿನ ದಿವಸ 850 ಕೋಟಿ ಜನರು ಜಗತ್ತಿನಲ್ಲಿದ್ದಾರೆ. ಎರಡನೇ ಗಳಿಗೆಗೆ ಏನಾಗ್ತದೆ ಯಾರಿಗೆ ಗೊತ್ತಿಲ್ಲ. ನೆಕ್ಸ್ಟ್ ನಿಮಿಷದಲ್ಲಿ, ನೆಕ್ಸ್ಟ್ ಸೆಕೆಂಡ್ನಲ್ಲಿ ಏನು ಆಗದಿದೆ ಅವ್ರಿಗೆ ಯಾರಿಗೂ ಗುರ್ತಿಲ್ಲ. ಇದು ರಹಸ್ಯ ಗಹನೋಗತಿ. ಗೀತೆ ಒಳಗೆ ಪರಮಾತ್ಮ ಹೇಳಿದ್ದು ಬಹಳ ಗಹನವಾದಂಥ ತಮ್ಮ, ಇದರ ಗತಿ ಯಾರಿಗೂ ತಿಳಿದಿಲ್ಲ ಅಂಥೇಳಿ ಗೀತೆ ಒಳಗೆ ಕೃಷ್ಣ ಪರಮಾತ್ಮ ಹೇಳಿದ್ದು. ಇವೆಲ್ಲ ಶಂಕರರು ಕೂಡ ಅದನ್ನೇ ಹೇಳ್ತಾರೆ, ಅಹಂ ಬ್ರಹ್ಮಾಸ್ಮಿ, ನೀನೆಲ್ಲ ತಿಳ್ಕೊ, ನಿನಗೆಲ್ಲ ಗುರ್ತದ, ಯಾರಿಗೇನು ಕೇಳೋದ ಅವಶ್ಯಕತೆ ಇಲ್ಲ. ನೀನು ಇದೆಲ್ಲ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆಚರಣೆಗಳು, ಕರ್ಮಕಾಂಡಗಳು ಜಾಸ್ತಿ ರೂಢಿಯಾಗಿ ಅದರಲ್ಲೇ ಕಪ್ಪಿ ಬಾವಿ ಕಪ್ಪಿಯಾಗಿ ಟ್ರಾವ್ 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 ಅಂತ ಕೂಡಬೇಡ. ಪ್ರತಿಯೊಂದು ಕಾರ್ಯಕ್ರಮದ ಹಿಂದಿರ್ತಕ್ಕಂಥ ಇಂಟೆನ್ಷನ್, ಉದ್ದೇಶ ಅದನ್ನು ತಿಳ್ಕೊಳ್ಬೇಕು. ನಾವು ಮಾಡ್ತಕ್ಕಂಥ ದಿನನಿತ್ಯ ಚರಿಯಲ್ಲಿ ನಮ್ಮ ಅದ್ರ ಹಿಂದಿರ್ತಕ್ಕಂಥ ಉದ್ದೇಶ ತಿಳ್ಕೊಳ್ಬೇಕು. ಧರ್ಮಂ ದಶಲಕ್ಷಣ, ಧರ್ಮದ 10 ಲಕ್ಷಣಗಳನ್ನು ಗೀತೆ ಒಳಗೆ ಹೇಳಿದ್ದಾರೆ. ಶಮ, ದಮ, ಶಪ, ಶುಚಿತ್ವ, ಸರಳತೆ, ಸ್ಥೈರ್ಯ, ಮನೋನಿಗ್ರಹ, ಇಂದ್ರಿಯ ನಿಗ್ರಹ, ಪರೋಪಕಾರ.
ಎಲ್ಲದಕ್ಕಿಂತ ಹೆಚ್ಚಾಗಿದ್ದು ಪರೋಪಕಾರ, ಎಲ್ಲದಕ್ಕಿಂತ ಶ್ರೇಷ್ಠವಾಗಿದ್ದದ್ದು ಪರೋಪಕಾರ. ನಿನ್ನ <coughs> ಜೀವನ ಪರ್ಯಂತರ ನೀ ಏನು ಮಾಡಿದರೂ ಕೂಡ, ನಿನ್ನ <coughs> ಎಷ್ಟೇ ಕಾರ್ಯಕ್ರಮ, ಪೂಜಾ ಪುನಸ್ಕಾರ ಮಾಡಿ ಎಡಗೈಲಿ ಕಾಗಿ ಹೊಡೆದಿಲ್ಲ ಅಂತಂದ್ರೆ ಏನೂ ಉಪಯೋಗ ಇಲ್ಲ. ನೀನು ಯಾವಾಗ ಪರೋಪಕಾರಿ ಆಗ್ತೀಯೋ, ಯಾವಾಗ ಇನ್ನೊಬ್ಬರಿಗಾಗಿ ಏನಾದರೂ ಮಾಡ್ತೀಯೋ, ಇನ್ನೊಬ್ಬರ ಸಲುವಾಗಿ ಏನಾದರೂ ಮಾಡ್ತೀಯೋ, ಅವಾಗ ಮಾತ್ರ <coughs> ನಿಂದಿದು. ಅಯಂ ನಿಜಃ ಪರೋವೇತ್ತಿ ಗಣನಾಂ ಲಘುಚೇತಸಃ ಉದಾರ ಚರಿತಾನಾಂತು ವಸುಧೈವ ಕುಟುಂಬಕಂ. ನಮ್ಮ ವೇದಗಳಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ, ನಮ್ಮ ಪುರಾಣಗಳಲ್ಲಿ ಇವೆಲ್ಲ ಹೇಳ್ತಕ್ಕಂಥದ್ದು <coughs> ವಸುಧ ಒಂದು ಕುಟುಂಬ, ಸಂಪೂರ್ಣ ಬ್ರಹ್ಮಾಂಡ, ಸಂಪೂರ್ಣ ಜಗತ್ತು, 850 ಕೋಟಿ ನಾವೆಲ್ಲರೂ ಮಾನವರು ಒಂದೇ ಎಂಬ ಭಾವನೆ ನಿನ್ನಲ್ಲಿ ಬೆಳೀಲಿ ಅಂಥೇಳಿ ಅವರು ನಮ್ಮವ್ರು ಹೇಳ್ತಕ್ಕಂಥದ್ದು. ಆ ಭಾವನೆ ಬೆಳೆಸ್ಕೊಳ್ಬೇಕು. ಭಾರತ್ ಮಾತಾಗಿ ಜೈ. ಎಲ್ಲರಿಗೂ ನಮಸ್ಕಾರ.